Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ರಾಖಿ ಹಬ್ಬ ನಾವು ಹೇಗೆ ಮನೇಲಿ ಆಚರಣೆ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಇನ್ನೂ ಯಾರು ನನ್ನ ಲಾಸ್ಟ್ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರೇನು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಮಾರ್ನಿಂಗಿಂದ ಈವ್ನಿಂಗ್ವರೆಗೆ ಏನೇನು ಮಾಡಿರ್ತೀವಿ, ಹಾಗೆ ಲಾಸ್ಟ್ ಡೇ ಅಂದರೆ ಸಂಡೇ ಏನೇನೆಲ್ಲ ಮಾಡಿದ್ವಿ ಈ ವ್ಲಾಗಲ್ಲಿ ಹಾಕ್ತೀನಿ. ಮತ್ತು ಇನ್ನೊಂದು ಬೇಜಾರು ಏನಂದರೆ, ಅಕ್ಕನ ಇವತ್ತು ಬಿಜಾಪುರ ಕಳಿಸ್ತಾ ಇದ್ದೀವಿ. ಅದು ಸ್ವಲ್ಪ ಬೇಜಾರಾಗ್ತಾ ಉಂಟು, ಬಟ್ ಏನೂ ಮಾಡೋಕ್ಕಾಗಲ್ಲ, ಅವಳು ಹೋಗಲೇಬೇಕು, ಹಾಗಾಗಿ ಕಳಿಸ್ಕೊಡ್ತಿದ್ದೀವಿ. ಅದು ಸಹ ಇವತ್ತಿನ ವ್ಲಾಗಲ್ಲಿ ಹಾಕ್ತಾ ಹೋಗ್ತೀವಿ, ನೀವು ನೋಡ್ತಾ ಹೋಗಿ. ಈಗ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಇದು ನಿನ್ನೆದು ವ್ಲಾಗ್. ನಿನ್ನೆ ನಮ್ಮ ಅಜ್ಜಿ ಮನೆಗೆ ಹೋಗಿದ್ನಲ್ಲ, ಅಲ್ಲಿಂದ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಅಮ್ಮನೂ ಸಹ ಕೆಲಸ ಬಿಟ್ಟು ಮನೆಗೆ ಬಂದರು. ಮನೆಗೆ ಬಂದವರು ಚರ್ಮುರಿ ಹಾಗೆ ಎಲ್ಲರಿಗೂ ಕಾಫಿ ಟೀ ಮಾಡಿಕೊಟ್ರು.
ಇವಾಗಷ್ಟೇ ಚರ್ಮುರಿ ತಿಂದ್ವಿ. ಹಾಗೆಯೇ ಅಪ್ಪ ಬರಬೇಕಾದ್ರೆ ಮಸಾಲೆ ಪುರಿ ತಂದಿದ್ದಾರೆ, ಹಾಗಾಗಿ ಮಸಾಲೆ ಪುರಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಗ್ರೀನ್ ಮಸಾಲೆ. ಇನ್ನು ಶಾರ್ಟ್ಸ್ ತೆಗಿಯಕ್ಕ. Stop stop stop.
ಅಪ್ಪ ಡೈಲಿ ಬೇಗ ಊಟ ಮಾಡ್ತಾರೆ, ಹಾಗೆ ಇವತ್ತು ಸಹ ಬೇಗ ಊಟ ಮಾಡೋಕ್ಕೆ ಕೂತಿದ್ರು. ಹಾಗಾಗಿ ಅಮ್ಮ ಅಪ್ಪನಿಗೆ ಬೇಗ ಚಪಾತಿ ಹಾಗೆ ಚಿಕನ್ ಕರಿ ಹಾಕಿಕೊಟ್ರು. ಶ್ರೇಯಾಂಶ್ ನನಗೆ ಅಪ್ಪಪ್ಪನೇ ಊಟ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು ಇವತ್ತು ಸಹ ಅಪ್ಪನ ಹತ್ರನೇ ಕೂತ್ಕೊಂಡು ಊಟ ಮಾಡ್ತಾ ಇದ್ದ. ಅಪ್ಪನೂ ಸಹ ಅವನಿಗೆ ಊಟ ಮಾಡಿಸ್ತಾ ಇದ್ದರು. ಟಿ ವಿ ನೋಡ್ಕೊತ ಡ್ಯಾನ್ಸ್ ಮಾಡ್ಕೊತ ಸರ್ಕಸ್ ಮಾಡ್ಕೊತ ಅಮ್ಮಮ್ಮ ನೋಡಿ, ದಿವ್ಯ ನೋಡಿ, ಮಮ್ಮಿ ನೋಡಿ, ಡ್ಯಾಡಿ ನೋಡಿ ಅಂತ ಸರ್ಕಸ್ ಮಾಡಿ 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 ಹೇಗೋ ಹಾಫ್ ಚಪಾತಿ ತಿಂದ.
ಏನು ಇವತ್ತಿನ ಡಿನ್ನರ್ಗೆ ಏನು ಸ್ಪೆಷಲ್ ಅಂದರೆ ರೈಸ್, ಚಪಾತಿ, ಇಲ್ಲಿ ಕಬಾಬ್ ರೆಡಿ ಆಗ್ತಾ ಇದೆ, ಚಿಕನ್ ಸಾಂಬಾರ್, ನೆಕ್ಸ್ಟು ಪನ್ನೀರ್ ಇದೆ. ಇದಿಷ್ಟು ಇವತ್ತಿನ ಡಿನ್ನರ್.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಮಂಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಪೂರಿ ಮತ್ತು ಬಾಜಿ.
ಇವಾಗಷ್ಟೇ ಬಸ್ ಸಿಕ್ತು, ಬಸ್ ಹತ್ಕೊಂಡು ಹೋಗ್ತಾ ಇದ್ದೀನಿ ಸ್ಕೂಲ್ಗೆ. ಓಕೆ, ಇವಾಗಷ್ಟೇ ಮನೆ ರೀಚ್ ಆದೆ. ಶ್ರೇಯಾಂಶ್ ಏನು ಮಾಡ್ತಿದ್ದಾನೆ ನೋಡೋಣ. ಮಲಗಿದಾನೆ ಅನಿಸುತ್ತೆ, ನಿದ್ದೆ.
ಏನು ಮಾಡ್ತಿದ್ರಮ್ಮ ನಿಮ್ಮ ಅಕ್ಕ ಇವತ್ತು ಹೊರಡ್ತಿದ್ದಾಳಲ್ಲ, ಅದಕ್ಕೆ ಅವರಿಗೆ ಟ್ರೈನಲ್ಲಿ ತಿನ್ನೋಕ್ಕೆ ಅಮ್ಮ ಇಲ್ಲಿ ಚಪಾತಿಯೇ ಮಿಕ್ಸ್ ಮಾಡಿಟ್ಟಿದ್ದಾರೆ ಹಿಟ್ಟು. ಇಲ್ಲಿ ಬೆಂಡೆಕಾಯಿ ಪಲ್ಯ ಅವ್ರಿಗೆ ತಗೊಂಡು ಹೋಗೋಕ್ಕೆ ರೆಡಿ ಮಾಡಿಟ್ಟಿದ್ದಾರೆ. ನೆಕ್ಸ್ಟು ಅಣ್ಣನಿಗೆ ಇಷ್ಟ ಅಂತೇಳಿ ಜಾಮೂನು ಪ್ರಿಪೇರ್ ಮಾಡಿದ್ದಾರೆ, ಮತ್ತು ಕಲ್ತಪ್ಪ ಮಾಡಿಟ್ಟಿದ್ದಾರೆ. ಇದಿಷ್ಟು ಅವ್ರಿಗೆ ಹೋಗೋಕ್ಕೆ. ಮತ್ತು ಇವಾಗ ನನಗೆ ಸ್ನ್ಯಾಕ್ಸಿಗೆ ಏನೇನಮ್ಮ? ನನಗೆ ಹಾರ್ಲಿಕ್ಸ್ ಮತ್ತು ಹೇಳಿ ಕಲ್ತಪ್ಪ ಬೇಡ, ರಸ್ಕ್.
ಕಲ್ದಪ್ಪ. ರಸ್ಕ ರಸ್ಕ್.
ಹ್ಞೂ
ಏಳು ಜನ ನಾವು ಇಲ್ಲಿಂದ ಬರೋದು.
ಹೌದು
ಬರ್ಬೇಕಾದ್ರೆ ತಾಯಿ ಮಗುನ ಕರ್ಕೊಂಬರೋದಲ್ವಾ, ಆಗ ಒಂಬತ್ತು ಜನ ಆಗುತ್ತೆ ಬಸ್ ಅದು.
ಹೌದು ಹೌದು.
ಆ ಥರ ಮಾಡಿ
ಸನ್ನಿ ಸೈಡ್ ವೆರಿ.
ಬಂದ್ರಮ್ಮ ಇಲ್ಲಿ.
ಸ್ಯಾಟರ್ಡೆ.
ಹ್ಞೂ ಹ್ಞೂ ನಿಮ್ಮ ಮಮ್ಮಿನ ಕರ್ಕೊಂಬರಕ್ಕೆ ಬರ್ತೀರಾ? ಯಾವಾಗ? ಇವಾಗ ಬರ್ತೀರಾ? ವಾ, ಯಾರು ಬರ್ತೀರಾ? ಅಪ್ಪಪ್ಪ ನೀನು ಅಷ್ಟೇ ಬರೋದಾ? ಮತ್ತೆ ಹಾಂ ಹಾಂ ಸರಿ ಬೇಡಮ್ಮ.
ಬಗ್ಬಿಡ, ತಬ್ಬಿಡ್ಕೊಂಡ್ರೆ ಸಾಕು.
ಹ್ಞೂ ಆಯ್ತು, ಹೋಗ್ಬರ್ತೀನಿ. ಹೊರದೆ ಹ್ಞೂ
ಇರಲಿಲ್ಲ ಹಾಗೆ.
ಬೇಡ, ಸರಿ. ಹ್ಞೂ
ತಡಿ ಸುಸುಮ.
ಏ ಇರ್ರಿ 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 ಇರ್ರಿ. ಹಾಂ ಹಾಂ ಬರೋಣ, ಬಾಯ್. ಹ್ಞೂ
ಇಷ್ಟು ದೊಡ್ಡದಾಗಿ.
ಇಷ್ಟು ದೊಡ್ಡವನಾಗಿದೆ ನೀನು? ಅಪ್ಪ ಅಪ್ಪ ಅಪ್ಪ, ಎಷ್ಟು ದೊಡ್ಡವರಾಗಿದ್ದೀರ ನೀವು? ಇಷ್ಟು ಅಷ್ಟು ದೊಡ್ಡವರ? ಹ್ಞೂ ಬೇಗ ಬನ್ನಿ ಆಯ್ತಾ?
ಎಷ್ಟು ನಿಮ್ಮ ನಿಮ್ಮೂರಲ್ಲಿ ನಡೀತಾ ಇದೆ ಇದ್ರದ್ದು ಪ್ರೊಟೆಸ್ಟು ಬಿಜಾಪುರದ್ದು.
ಹಾಂ ಹಾಂ
ಬಿಜಾಪುರದಲ್ಲಿ ಏನದು ಆಗ್ತಾರೆ ಧರ್ಮಸ್ಥಳ ವಿಚಾರದಲ್ಲಿ.
ಹಾಂ ಹಾಂ ಯಾಕಂದ್ರೆ ಅಲ್ಲಿಂದಾನೇ ಬರೋದು ಜಾಸ್ತಿ ಅಲ್ಲ ಮಜಾ.
ಹುಷಾರು, ಮತ್ತೆ ನೀವು ಹುಷಾರು. ಬಾಯ್ ಮಾ, ಬಾಯ್ ಬಾಯ್. ನೀವೇನು ಕಲ್ತೀರಾ? ಇನ್ನೇನು ಬರ್ತೀನಲ್ಲ. ಬಾಯ್ ಬಾಯ್, ಹೋಗ್ಬರ್ತೀನಪ್ಪ ನಾನು, ಹೋಗ್ಬರ್ತೀನಿ ನಾನು.
ಹ್ಞೂ
ಬಾಯ್ ಬಂಗಾರ. ಹೋಗ್ಬೇಕು ಒಂದು ಬಂಗಾರ. ಹುಷಾರಾಗಿರಾಯ್ತಾ? ಹಾಂ, ಮಮ್ಮಿ ಹೋಗ್ಬರ್ತೀನಿ. ಕರ್ಕೊಂಬರಕ್ ಬೇಗ ಬರಬೇಕು.
ಬೇಗ
ಏ
ಜಿಪ್ಪೆ ಹಾಕಿಲ್ಲ ಇನ್ನು.
ಲಾಕ್ ಮಾಡಿಲ್ಲ.
ಜಿಪ್ಪು ಹಾಕಿಲ್ಲ, ಲಾಕ್ ಮಾಡಿಲ್ಲ.
ತಿಂಗಳೇ ಇರುತ್ತೆ, ತಿಂಗಳೇ ಇರುತ್ತೆ.
ಬರೋಣ ಬಾ, ಮತ್ತೇನೇನು ಇಲ್ಲೇ ಇಲ್ಲೇ ಬರೋದಲ್ಲ ಬಾ.
ಡ್ಯಾಡಿ ಸ್ಕೂಲ್ ಹೋಗಿ ಬನ್ನಿ.
ಸ್ಕೂಲಿಗೆ ಹೋಗ್ಬರ್ಲಾ? ಸರಿ ಮಗನ, ಆಯ್ತು, ಸ್ಕೂಲಿಗೆ ಹೋಗಿ ಬರ್ತೀನಿ.
ಲಕ್ಕಿಗೆ ಹೇಳಕ್ಕ ನೋಡ್ತಿದ್ದಾಳೆ ನೋಡು.
ಹ್ಞೂ ಹಾಂ.
ಹ್ಞೂ
ಯಾರದು? ಬಾಯ್ ಮಗನ. ಹಾಂ ಸರಿ, ಹಾಂ
ಹ್ಞೂ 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 ಹಾಂ, ಅಕ್ಕನಿಗೆ ಕಳಿಸ್ಬಿಟ್ಟು ಓದ್ ಸ್ವಲ್ಪ ಓದೋಕ್ಕಿತ್ತು ಶ್ರೇಯಾಂಶಿಗೆ ಓದ್ಸೋಕ್ಕೆ, ಅದೆಲ್ಲ ಓದಿ ಇವಾಗ ಡಿನ್ನರಿಗೆ ಕೂತಿದ್ದೀನಿ. ಡಿನ್ನರ್ಗೆ ಇವತ್ತು ಅನ್ನ, ಚಿಕನ್ ಕರಿ, ಹಾಗೆ ಬೆಂಡೆಕಾಯಿ ಪಲ್ಯ, ಚಿಕನ್ ಕಬಾಬ್. ಇದಿಷ್ಟು ಇವತ್ತಿನ ಡಿನ್ನರ್. ಅಜ್ಜಿ ಶ್ರೇಯಾಂಶ್ ಊಟ ಕೂತಿದ್ದಾರೆ. ಅಮ್ಮ ಅಮ್ಮ ನೀವು ತಗೊಳ್ಳಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಅಂತ ಹೊರಟಿದ್ದೀವಿ ಇವಾಗ. ಹ್ಞೂ ಮಾಡ್ತೀನಿ.
ಅಮ್ಮ ಶ್ರೇಯಾಂಶ್ ಊಟ ಆಗಿ ಇವಾಗ ವಾಕಿಂಗ್ ಹೋಗ್ತಾ ಇದ್ದಾರೆ ನೋಡಿ ಇಲ್ಲಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನಮ್ಮ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Tata, bye bye, love you all.